Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. 2 ಡೇಸ್ ಆಯಿತು, 2-3 ಡೇಸ್ ಆಯಿತು ನಾನು ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಸ್ವಲ್ಪ ಬ್ಯುಸಿ ಇದ್ದೆ, ಮಹಾಲಯ ಆಗಿರೋದ್ರಿಂದ ಈ ಪಿತೃಪಕ್ಷದಲ್ಲೆಲ್ಲ ಸ್ವಲ್ಪ ಬ್ಯುಸಿ ಇರ್ತೀವಿ ಎಲ್ಲ. ಹಾಗಂತ ನಾನು ಡಯಟ್ನ ನಾನು ಮಾಡ್ತಿಲ್ಲ, ಸೊ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಬಟ್ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ನನಗೆ ಆಗಿರಲಿಲ್ಲ, ಎಡಿಟಿಂಗ್ ಎಲ್ಲ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಅಷ್ಟೇ ವಿಡಿಯೋಸ್ ಮಾಡಿಟ್ಟಿದ್ದೆ. ಇನ್ನು ನಾನು ಇವತ್ತಿನ ವಿಚಾರ ಏನು ಅಂತ ಅಂದರೆ, ನಮಗೆ ಕ್ರೇವಿಂಗ್ಸ್ ಆಗುತ್ತೆ. ಕೆಲವರೆಲ್ಲ ಏನು ಹೇಳ್ತಾರೆ ಅಂದರೆ, ನನಗೂ ಕೂಡ ವೆಯ್ಟ್ ಲಾಸ್ ಮಾಡಬೇಕು ಅಂತ ಆಸೆ ಇದೆ, ನಾನು ಕೂಡ ತುಂಬ ಸಣ್ಣ ಆಗಬೇಕು ಅಂತ ನಂಗೆ ತುಂಬ ಆಸೆ ಇದೆ, ನಾನು ತುಂಬ ಟ್ರೈ ಮಾಡ್ತೀನಿ, ಬಟ್ ತುಂಬ ಹಸಿವಾಗತ್ತೆ, ನನಗೆ ಏನಾದರೂ ತಿಂತಾನೆ ಇರಬೇಕು ಅಂತ ಅನಿಸುತ್ತೆ, ತುಂಬಾ ಕ್ರೇವಿಂಗ್ಸ್ ಆಗುತ್ತೆ, ಹೆಂಗೆ ಅದನ್ನೆಲ್ಲ ಕಂಟ್ರೋಲ್ ಮಾಡೋದು ಅಂತ ಹೇಳಿ ನಂಗೆ ತುಂಬ ಜನ ಕೇಳಿದ್ದಾರೆ. ಕಮೆಂಟ್ ಸೆಕ್ಷನಲ್ಲಿ ಕೇಳಿರೋರಿಗಿಂತ ನನಗೆ ಆಫ್ ಕ್ಯಾಮ್ರಾದಲ್ಲಿ ಜಾಸ್ತಿ ಜನ ಕೇಳ್ತಿರ್ತಾರೆ, ನೀವು ಹೇಗೆ ಮಾಡ್ತೀರಿ, ಹೇಗೆಲ್ಲ ಕಂಟ್ರೋಲ್ ಮಾಡಬೇಕು ನಾವು ಅಂತ ಹೇಳಿ. ಬಟ್ ನಾನು ಹೇಳೋದು ಅಂತಂದರೆ, ನಮ್ಮ ಮೊದಲನೇ ಕೆಲಸ, ನಾವು ವೆಯ್ಟ್ ಲಾಸ್ ಅಂತಲೇ ಅಲ್ಲ, ನಾವು ಯಾವುದೇ ಒಂದು ಕೆಲಸ ಮಾಡೋದಕ್ಕಿಂತ ಮೊದಲು ನಾವು ಮಾಡಬೇಕಾಗಿರೋದು ಒಂದು ದೃಢ ನಿರ್ಧಾರ. ನಾವು ಒಂದು ಕರೆಕ್ಟಾಗಿ ಕಾನ್ಫಿಡೆಂಟಾಗಿ ಒಂದು ಒಳ್ಳೆಯ ದೃಢ ನಿರ್ಧಾರ ನಾವು ತಗೊಂಡಿದ್ದೇ ಹೌದಾದರೆ, ನಮಗೆ ನಾವು ತಿನ್ನುವಂಥ ವಸ್ತುಗಳು ಯಾವುದು ಕೂಡ ನಮಗೆ ಆ ಕ್ರೇವಿಂಗ್ಸ್ ಯಾವುದು ಕೂಡ ಮ್ಯಾಟರ್ ಆಗಲ್ಲ. ಹಾಗಂತ ಹೇಳಿ ಅಷ್ಟೊಂದು ಈಸಿ ಇದೆ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಅನಿಸಿರೋ ಹಾಗೆ ನನಗೆ ಕೆಲವೊಂದು ಎಕ್ಸಾಂಪಲ್ನ ಕೊಡ್ತೀನಿ. ಇಲ್ಲಿ ಫಿಲ್ಮ್ ಆ್ಯಕ್ಟರ್ಸ್ ಆಗಿರ್ಬೋದು, ಸೆಲೆಬ್ರಿಟೀಸ್ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ಫಿಟ್ನೆಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ಅವರಿಗೆ ಅವ್ರು ಏನು ತಿನ್ನಬೇಕು ಅಂತ ಅನ್ಸುತ್ತೋ ಆ ಕ್ಷಣಕ್ಕೆ ಅದನ್ನು ತರಿಸ್ಕೊಂಡು ಅಥವಾ ಮಾಡಿಸ್ಕೊಂಡು ತಿನ್ನುವಂತಹ ಫೈನಾನ್ಷಿಯಲ್ ಕಂಡೀಷನ್ ಅಂತೂ ಅವ್ರಿಗೆ ಇದ್ದೇ ಇರುತ್ತೆ. ಹಾಗಂತ ನಮಗಿಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವರಿಗಂತೂ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಗಂತ ಅವ್ರು ಏನು ಬೇಕಾದರೂ ತಿನ್ಬೋದು, ಆದರೆ ಅವ್ರು ಅವೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡಿಕೊಂಡು ಅವ್ರ ಬಾಡಿ ಫಿಟ್ನೆಸ್ ಕಡೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಯಾಕೆ ಅಂದರೆ ಅವರು ತುಂಬ ಚೆನ್ನಾಗಿರೋದು ಅವ್ರ ಪ್ರೊಫೆಷ್ನಲ್ಗೆ ತುಂಬ ಇಂಪಾರ್ಟೆಂಟು. ಅಂದರೆ ನಾವು ನಮಗೆ ನಮ್ಮನೇಲಿರುವಂಥ ತಿಂಡಿಗಳನ್ನು ತಿನ್ನೋಕ್ಕೆ ಬಿಡೋಕ್ಕಾಗ್ತಾ ಇಲ್ಲ, ನಾವು ಅಯ್ಯೋ ಎಲ್ಲದೂ ಇರುತ್ತೆ ನಮಗೆ, ತಿಂದಿಲ್ಲದೆ ಹೆಂಗಿರೋದು, ನಾವೇ ಎಲ್ಲ ಮಾಡಿ ಬಡಿಸ್ತೀವಿ, ಆದರೆ ನಾವು ಮಾತ್ರ ತಿಂದಿಲ್ಲದೆ ಹೆಂಗಿರೋದು ಅಂತ ನಾವು ಯೋಚನೆ ಮಾಡ್ತೀವಿ. ಅವರು ಅವ್ರ ಎದುರುಗಡೆಗೆ ಅವ್ರು ಬೇಕಾಗಿರುವಂಥದ್ದು ಎಲ್ಲದೂ ಇರುತ್ತೆ, ಆದರೂ ಕೂಡ ಅವ್ರು ಅದನ್ನೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡಿಕೊಂಡೇ ಅವರು ಆ ಫಿಟ್ನೆಸ್ಗಳನ್ನ ಮೇಂಟೈನ್ ಮಾಡ್ತಿರ್ತಾರೆ. ಹಾಗಂತ ಹೇಳಿ ನಾವು ಏನೂ ತಿನ್ನಬಾರ್ದು ಅಂತಲ್ಲ, ನಾವು ಆ್ಯಕ್ಚುಲಿ ತುಂಬ ಒಳ್ಳೆಯ ಆಹಾರಗಳನ್ನು ತಗೊಳ್ಬೇಕು. ಕೆಲವ್ರು ಅನ್ಕೋತಾರೆ ನಾವು ತೆಳ್ಳಗಾಗಬೇಕು, ನಾವು ಸಣ್ಣ ಆಗಬೇಕು, ಅದಕ್ಕೆ ನಾನು ಊಟನೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಇವತ್ತೊಬ್ಬರು ನಾನು ಮೀಟ್ ಮಾಡಿದೆ, ಅವ್ರು ಹೇಳ್ತಿದ್ರು ನಾನು ತುಂಬ ಸಣ್ಣ ಆಗಬೇಕು ಅಂತ ಊಟನೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ, ನಾನು ಏನೂ ತಿಂತಾನೇ ಇಲ್ಲ ಅಂತ. But it's very wrong. Actually ಊಟನೆಲ್ಲ ಬಿಡಲೇಬಾರ್ದು, ನಾವು ಆ್ಯಕ್ಚುಲಿ ಜಾಸ್ತಿ ತಿನ್ನಬೇಕು ನಾವು ಸಣ್ಣ ಆಗಬೇಕು ಅನ್ನೋರು. ಆದರೆ ಏನನ್ನು ತಿನ್ನಬೇಕು ಅನ್ನೋದನ್ನು ತುಂಬ ನಾವು ಚೆನ್ನಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ. ನಾವು ರೈಸ್ನ ಈಗ 3 ಹೊತ್ತು ರೈಸ್ ತಿಂತಾ ಇದ್ದೀವಿ ಅಂತ ಅಂದ್ಕೊಳ್ಳೋಣ. ಬೆಳಗ್ಗೆ ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಆ ಥರದ ರೈಸ್ ತಿಂತಾ ಇದ್ದೀವಿ, ಮಧ್ಯಾಹ್ನ ಅನ್ನ ಸಾಂಬಾರು ಆ ಥರ ತಗೋತಾ ಇದ್ದೀವಿ, ರಾತ್ರಿ ಮತ್ತೆ ಅನ್ನ ಸಾಂಬಾರು ಥರ ತಗೋತಾ ಇದ್ದೀವಿ. ಸೊ ನಾವಿಲ್ಲಿ ಮಾಡ್ಕೊಳ್ಬೇಕಾಗಿರೋದು ಏನಪ್ಪ ಅಂತಂದರೆ, ಈ 3 ಹೊತ್ತು ರೈಸ್ನ ತಿನ್ನೋದನ್ನು ಮೊದಲಿಗೆ 2 ಹೊತ್ತಿಗೆ ತಗೊಂಬರೋಣ. ಆ 2 ಹೊತ್ತು 3 ಹೊತ್ತಲ್ಲಿ 1 ಹೊತ್ತು ರಾಗಿ ಮುದ್ದೆನ ಆ್ಯಡ್ ಮಾಡುವಂಥದ್ದು. ಇಲ್ಲ ಅಂದರೆ ಸ್ವಲ್ಪ ಅನ್ನದಲ್ಲೇ ಇದು ಏನು ಹೇಳಿ ಪೋರ್ಷನ್ ಕಂಟ್ರೋಲ್ ಮಾಡೋದು. ಒಂದು ತಟ್ಟೆಲಿ ಫುಲ್ ಅನ್ನ ಹಾಕೋತಿದ್ದೀವಿ ಅಂದರೆ ಅರ್ಧ ತಟ್ಟೆ ಮಾತ್ರ ಅನ್ನ ಹಾಕ್ಕೊಂಡು ಇನ್ನು ಅರ್ಧ ತಟ್ಟೆಯಲ್ಲಿ ಪಲ್ಯಗಳು, ಇಲ್ಲಾಂದರೆ ಹಸಿ ತರಕಾರಿ, ಸೌತೆಕಾಯಿ ಆ ಥರದ್ದನ್ನು ನಾವು ಯೂಸ್ ಮಾಡುವಂಥದ್ದು. ಈ ಥರ ನಾವು ಆಲ್ಟರ್ನೇಟಿವ್ ಆಗಿ ನಾವು ಅದನ್ನು ಬದಲಾಯಿಸ್ಕೋತಾನೆ ಬರಬೇಕೇ ಹೊರತು ನಾವು ಊಟನೇ ಬಿಟ್ಬಿಟ್ಬಿಟ್ರೆ ನಮ್ಮ ದೇಹಕ್ಕೆ ಯಾವುದೇ ರೀತಿಯ ಶಕ್ತಿ ಇರಲ್ಲ, ಎನರ್ಜಿ ಇರಲ್ಲ, ಪ್ರೋಟೀನ್ ಸಿಗೋದಿಲ್ಲ. ನಾವಿಲ್ಲಿ ಉಪವಾಸ ಮಾಡ್ಕೊತಾನೆ ಇದ್ಬಿಟ್ರೆ ನಮ್ಮ ದೇಹಕ್ಕೆ ಎನರ್ಜಿ ಎಲ್ಲಿಂದ ಬರಬೇಕು? ನಾವು ಮಾಡ್ತಿರೋದು ತುಂಬ ತಪ್ಪಾಗುತ್ತೆ. ನಾವು ಉಪವಾಸ ಇರೋದು ಇದಕ್ಕೆಲ್ಲ ಪರಿಹಾರ ಅಲ್ಲ. ಬಟ್ ಇಲ್ಲ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಿದ್ದೀವಿ ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದು ತಪ್ಪಂತ ಅಲ್ಲ, ಬಟ್ ಎಲ್ಲರೂ ಮಾಡೋಕ್ಕಾಗಲ್ಲ. ಅವ್ರ ಹೆಲ್ತ್ ಕೂಡ ನೋಡ್ಕೊಳ್ಬೇಕಾಗತ್ತೆ, ಅವ್ರ ಕೈಲಿ ಆಗೋ ಥರದ್ದು ನೋಡ್ಕೋಬೇಕು. ಇದು ನನ್ನ ಇವತ್ತಿನ ವೆಯ್ಟ್ ಆಯಿತಾ. ಸೊ ಕಡಿಮೆ ಆಗ್ತಾ ಇದ್ದೀನಿ. ಒಂದು 100 ಗ್ರಾಮೇನು ನಿನ್ನೆಗಿಂತ ಸ್ವಲ್ಪ ಜಾಸ್ತಿ ಆಗಿದ್ದೀನಿ ಆಯಿತಾ. ನೈಟ್ ಊಟ ಮಾಡಿದ್ದೆ ಅಂದರೆ ನಾನು ಮಹಾಲಯ ಅಮಾವಾಸ್ಯೆಗೆ ಹೋಗಿದ್ದೆ ಅಂತ ಹೇಳದ್ನಲ್ಲ ನಮ್ಮ ಅಣ್ಣನ ಮನೇಲಿ, ಅಲ್ಲಿ ಹೋದಾಗ ಅಲ್ಲಿದು ನೈಟ್ ಊಟ ಮಾಡಲೇಬೇಕಾದಂಥ ಫಂಕ್ಷನ್ಸ್ ಎಲ್ಲ ಇತ್ತಲ್ಲ, ಸೊ ಮಾಡಿದ್ದೆ. ಆ ಕಾರಣಕ್ಕಾಗಿ ನನಗೆ 100 ಗ್ರಾಮ್ ಏನೋ ವೇರಿಯೇಷನ್ಸ್ ತೋರಿಸ್ತಾ ಇದೆ. ಬಟ್ ಡೈಲಿ ಕಡಿಮೆ ಆಗ್ತಾನೆ ಇರಲ್ಲ. ಕೆಲವರೊಂದು ದಿನ ಅರ್ಧ kg, 1 kg ಅಥವಾ 500 ಗ್ರಾಮ್ಸ್ ಆ ಥರ ಎಲ್ಲ ನಮಗೆ ಜಾಸ್ತಿ ತೋರಿಸುತ್ತೆ. ಬಟ್ ನಾವು ಡಿಸಪಾಯಿಂಟ್ ಅಂತೂ ಆಗಬಾರ್ದು. ಯಾಕಂದರೆ ನಮ್ಮ ಬಾಡಿಲಿರುವಂಥ ಫ್ಯಾಟ್ ಆಗಿರ್ಬೋದು, ಈ ವೆಯ್ಟು ಒಂದು ದಿನಕ್ಕೂ 2 ದಿನಕ್ಕೂ ಬಂದಿರುವಂಥದ್ದಲ್ಲ, ಎಷ್ಟೋ ವರ್ಷಗಳಿಂದ ಬಂದಿರುವಂಥದ್ದು. ಅದನ್ನು ನಾವು ಒಂದೇ ದಿನದಲ್ಲಿ, ಒಂದು ವಾರದಲ್ಲಿ, 7 ದಿನದಲ್ಲಿ, 8 ದಿನದಲ್ಲಿ ಕರಗಿಸ್ತೀವಿ ಅಂದರೆ ಅದು ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಟೈಮ್ ಕೊಡಬೇಕು, ಅದಕ್ಕೆ ತಕ್ಕಾಗಿರುವಂಥ ಪ್ರಯತ್ನನೂ ಕೂಡ ಮಾಡಬೇಕಾಗುತ್ತೆ. ಸೊ ನಾನು ಕ್ರೇವಿಂಗ್ಸ್ನ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅನ್ನೋ ಥರ ನಾನು ನಿಮಗೆ ಹೇಳಿದ್ದೀನಿ. ನಿಮಗೆ ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ. ಹಾಗೆ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ರಿಗೂ thank you so much. ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಸಬ್ಸ್ಕ್ರೈಬರ್ಸ್ ಕಡಿಮೆ ಆಗ್ತಾ ಇದ್ದಾರೆ, ಜಾಸ್ತಿ ಆಗ್ತಾ ಇಲ್ಲ. ಸೊ I hope ಈ ವಿಡಿಯೋ ನಿಮಗೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಆಯಿತಾ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಡಯಟ್ ರೊಟೀನ್ ಜೊತೆಗೆ ಇದೇ ಥರ ಒಳ್ಳೆ ಒಳ್ಳೆ ಟಿಪ್ಸ್ನ ತೊಗೊಂಡು ಬರ್ತೀನಿ. ಹಾಗೆ ನಿಮ್ಮ ಕ್ವಶನ್ಸ್ ಇದೆ, ಒಂದಿಷ್ಟು ಕ್ವಶನ್ಸ್ಗಳನ್ನು ಕೇಳಿದ್ದೀರಾ, ನಿಮ್ಮ ಕ್ವಶನ್ಸ್ಗಳಿಗೂ ಕೂಡ ನಾನು ಆನ್ಸರ್ನ ಮಾಡ್ತೀನಿ. ತುಂಬ ಜನ ನನಗೆ ಅಪ್ರಿಷಿಯೇಟ್ ಮಾಡಿದ್ದೀರಾ, ಮೇಡಮ್ ನಿಮ್ಮ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀರಾ, ಖುಷಿ ಆಗತ್ತೆ, thank you so much ಅಂತ. ಸೊ ಆ ಎಲ್ಲ ಒಂದು ನನ್ನ ಫ್ರೆಂಡ್ಸ್ಗಳಿಗೆ thank you so much. ನನಗೆ ಇದೇ ಥರ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನೆಕ್ಸ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳ ಜೊತೆಗೆ ಬರೋದಕ್ಕೆ ನನಗೂ ಕೂಡ ಒಂದು ಸ್ಫೂರ್ತಿ ಸಿಗತ್ತೆ. ಸೊ ನನಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನನ್ನ ಈ ಮಾತುಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ thank you so much. ಹಾಗೆ ಇವತ್ತು ಬಜ್ಜಿ ಕೂಡ ಮಾಡಿದ್ದೆ ಸಂಜೆ. ಇಷ್ಟು ಬಜ್ಜಿ ಎಲ್ಲ ಮಾಡಿಬಿಟ್ಟು ತಿಂದಿಲ್ಲದೆ ಇರೋಕ್ಕಾಗುತ್ತಾ ಹೇಳಿ, ಅದಕ್ಕೆ ಒಂದೇ ಒಂದು ಬಜ್ಜಿನ ತುಂಬ ಬಜ್ಜಿ ತಿಂದೆ ಅನ್ನೋ ಥರ ಸ್ಯಾಟಿಸ್ಫೈಡ್ ಮಾಡಿಕೊಂಡು ತಿಂದಿದ್ದೀನಿ. ಸೊ ಕ್ರೇವಿಂಗ್ಸ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇನ್ನೂ ಒಂದು ಒಳ್ಳೆ ಟಿಪ್ಸ್ನ ಹೇಳ್ತೀನಿ ನಾನು ನಿಮಗೆ.
ನಿಮಗೆ ಆ ಟಿಪ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಅದು ಯಾವ ಟಿಪ್ಸು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದಾಗಿತ್ತು ನನ್ನ ಇವತ್ತಿನ routine. Thanks for watching, bye.